ಈಗ ನೀವು ಬಿಗ್ ಬಾಸಿಗೆ ಹೋಗ್ತಾ ಇದ್ದ ಹಾಗೆ ಒಂದು ಸ್ಟಾರ್ಟ್ ಆಗುತ್ತೆ, ಒಂದು ಚರ್ಚೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ನೀವು ಬೇಕು ಅನ್ಕೋತೀರೋ ಬೇಡ ಅನ್ಕೋತೀರೋ ಅದನ್ನ ಚರ್ಚೆ ಸ್ಟಾರ್ಟ್ ಆಗುತ್ತೆ. ಇಷ್ಟು ದಿನ ಮಾಡ್ಕೊಂಡಿರೋ ಅಂಥ ಈ ಕಾಂಟ್ರವರ್ಸಿಗಳೆಲ್ಲ ಏನಿತ್ತು, ದೊಡ್ಡ ದೊಡ್ಡವ್ರ ಮೇಲೆ ಇವರೆಲ್ಲ ಎಗರು ಬಿದ್ದಿರೋದೇ ಬಿಗ್ ಬಾಸಿಗೆ ಹೋಗಬೇಕು, ಬಿಗ್ ಬಾಸಿಗೆ ಗಮನ ಸೆಳಿಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಈ ಕಾಂಟ್ರವರ್ಸಿಗಳನ್ನೆಲ್ಲ ಮಾಡಿದ್ರು ಅನ್ನೋದು ಒಂದು ಚರ್ಚೆ ಸ್ಟಾರ್ಟ್ ಆಗೇ ಆಗುತ್ತೆ.
ಹ್ಞೂ ಹ್ಞೂ
ಅದು ನೀವು ಬೇಕು ಅಂತಂದ್ರೂ ಸ್ಟಾರ್ಟ್ ಆಗುತ್ತೆ, ಬೇಡ ಅಂತಂದ್ರೂ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಿಮ್ಮ ಆನ್ಸರ್ ಏನು?
ಇಲ್ಲ, ಬಿಗ್ ಬಾಸ್ ಒಂದು ಕಾರ್ಯಕ್ರಮ, ಅದೊಂದು ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮ, ಜನಗಳಿಗೆ ಎಂಟರ್ಟೈನ್ಮೆಂಟ್ ಕೊಡುತ್ತೆ. ಆಮೇಲೆ ಅದರಲ್ಲಿ ಏನೋ ಕೆಟ್ಟದ್ದು ಮಾಡೋಂಗೆ ನಾನು ಹೋಗ್ತಾ ಇರಲಿಲ್ಲ, ಅದು ಬೇರೆ ವಿಚಾರ. ಆಮೇಲೆ ಬಿಗ್ ಬಾಸ್ಗೆ ಈ ವರ್ಷ ಫಸ್ಟ್ ಟೈಮ್ ಅಲ್ಲ, ನಾನು ಲಾಸ್ಟ್ 3 ಇಯರ್ಸಿಂದ ಕರಿತಾ ಇದ್ದಾರೆ. ನಾನೇ ಲಾಸ್ಟ್ ಇಯರ್ ಅಲ್ಲ, ಅದಕ್ಕೆ ಹಿಂದೆ ಇರೋ ಆಲ್ಮೋಸ್ಟ್ ಫೈನಲ್ ಆಗಿ ಎಂಟ್ರಿ ಕೊಡೋ ಟೈಮಲ್ಲಿ ಬೇಡ ಆಗಲ್ಲ ಅಂದ್ಬಿಟ್ಟೆ. ಹೋದ ವರ್ಷನೂ ಕೇಳಿದ್ರು, ಹೋದ ವರ್ಷನೂ ಆಗಲ್ಲ ಅಂತಂದೆ. ಈ ವರ್ಷ ಪಾಪ ಸಿ ಒಂದು ಒಂದು ನೈತಿಕತೆ ಇದೆ ನಮಗೆ, ಏನಪ್ಪ ಏನು ಆಟ ಆಡಿಸ್ತೀನಿ ನಾನು ಅಂತೇಳಿ. ಹಾಗಾಗಿ ಅಲ್ಲೂ ಕೂಡ ಒಂದು ಪ್ಲ್ಯಾಟ್ಫಾರ್ಮ್ ಇದೆ ನನಗೆ. ನಾನು CM ಆಗಬೇಕಾ ಅಂತ ಆಕಾಂಕ್ಷಿ. ನಾನು ಓಪನ್ ಆಗಿ ಹೇಳ್ತೀನಿ, ನನಗೆ ಜನಗಳನ್ನ ರೀಚ್ ಆಗಬೇಕು. ಯಾಕಂದ್ರೆ ಜನಗಳು ರೀಚ್ ಆದಾಗೇ ನನಗೆ ಓಟ್ ಬರೋದು. ಆಮೇಲೆ ನಾನೇನು ಬೊಮ್ಮಾಯಿ ಥರ ಅವ್ರ ಅಪ್ಪ ಏನು CM ಇಲ್ಲ. ನಾವು ನಮ್ಮ ಬ್ಯಾಕ್ಗ್ರೌಂಡಲ್ಲಿ ನಮ್ಮ ಅಪ್ಪ ಒಬ್ಬ ಎಂಪ್ಲಾಯಿ, ನಮ್ಮ ಬಸವರಾಜ ಬೊಮ್ಮಾಯಿ ಅವ್ರ ಅಪ್ಪನೂ CM, ನಮ್ಮ ಅಥವಾ ನಿಖಿಲ್ ಥರ ಏನೋ ಅಪ್ಪ ತಾತ ಏನೋ CM PM ಆಗಿಲ್ಲ ನಮ್ಮದು. ನಾವೆಲ್ಲ ಈಗ ಬಂದಿರುವಂಥ ವ್ಯಕ್ತಿಗಳು. ಹಾಗಾಗಿ ನನಗೆ ಆ ಒಂದು ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮು, ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಸಮುದಾಯವನ್ನು ಟಚ್ ಮಾಡ್ತೀನಿ. ಎಲ್ಲರ ಕೈಲೂ ಮೊಬೈಲ್ ಇರಲ್ಲ, ಆದರೆ ಒಂದು ಮೊಬೈಲ್ ನೀವು ಹಳ್ಳಿ ಕಡೆ ಹೋಗಿ ಒಂದು TV ಇಟ್ಕೊಂಡ್ರೆ 50 ಜನ ಕೂತ್ಕೊತಾರೆ, ಒಂದು ಟಿವಿಯಲ್ಲಿ 50 ಜನ ನೋಡ್ತಾರೆ, ಆದರೆ ಒಂದು ಮೊಬೈಲು ಒಬ್ಬರೇ ನೋಡೋದು. ಸೊ ಹಂಗಾಗಿ ಆ TV ಮಾಧ್ಯಮ ಏನಿದೆ ಒಂದು ದೊಡ್ಡ ಸಮುದಾಯವನ್ನು ರೀಚ್ ಆಗುತ್ತೆ. ನನ್ನ ಸ್ವಾರ್ಥ ಅದರಲ್ಲಿ I want to reach more people. So ಒಂದು ಜಗದೀಶ್ ಅನ್ನೋದು ಬರೀ ಮೊಬೈಲ್ ಆಗಬಾರ್ದು, ಒಂದು ಜಗದೀಶ್ ಅನ್ನೋದು TV ಮಾಧ್ಯಮಕ್ಕೂ ಬರಬೇಕು. ಆಮೇಲೆ ಇವತ್ತೊಂಥರ ನಾನು ಹೆಂಗಾಗ್ಬಿಟ್ಟಿದ್ದೆ, ಒಂದು ಬ್ರ್ಯಾಂಡ್ ಆಗಿದ್ದೀನಿ, ಆ ಬ್ರ್ಯಾಂಡ್ಗೆ ಒಂದು ಶೀಲ್ ಬೇಕಾಗಿದೆ. ಬಿಗ್ ಬಾಸ್ಗೆ ಹೋದ್ರೆ ನಾನೂ ಕೂಡ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಕನ್ವರ್ಟ್ ಆಗ್ತೀನಿ, ನನಗೂ ಒಂದು ಸೀಲ್ ಆಗುತ್ತೆ ಅಲ್ಲಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದು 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 ಸೆಲೆಬ್ರಿಟಿ ಅಂತ ಆಗ್ತೀನಿ. ಇವತ್ತು ನಾನು ಒಬ್ಬ ಕಾಂಟ್ರವರ್ಷಿಯಲ್ ಅಡ್ವೊಕೇಟ್ ಬಿಟ್ಟರೆ ನಾನೇನೂ ಅಲ್ಲ.
ಬಿಗ್ ಬಾಸ್ ಅನ್ನೋದು ಒಂದು 90ರಿಂದ 100 ದಿನಗಳ ಜರ್ನಿ. ಇಲ್ಲಿ ಒಂದಿನ ಎರಡು ದಿನ ಮುಖವಾಡ ಹಾಕೋ ಬದುಕ್ಬೋದು, ಅದನ್ನ ಅವ್ರು ಪ್ರೋಮೋದಲ್ಲೇ ಹೇಳ್ತಾರೆ. ಮೂರನೇ ದಿನದಿಂದ ಮುಖವಾಡಗಳಿಗೆ ಇರೋದಕ್ಕೆ ಸಾಧ್ಯ ಇಲ್ಲ. ನೀವಲ್ಲಿ ಯಾರ ಮುಖವಾಡ ಕಳಚುತ್ತೀರಾ ಅಥವಾ ನಿಜವಾಗ್ಲೂ ಜಗದೀಶ್ ಅವ್ರ ಮುಖವಾಡವೇ ಆಚೆ ಬರುತ್ತಾ ಹೇಗೆ?
ಅಲ್ಲ, ನಮ್ಮ ಮುಖವಾಡ ಹಾಕಿದರೆ ಕಳಚಲಿ, ನಾನೇನು ಸಮಾಜದಲ್ಲಿ ಹೊರ್ತೇನಿಲ್ಲ. ಆಮೇಲೆ ಮುಖವಾಡ ಮೇಕಪ್ಪಲ್ಲಿ ನನ್ನ ಬಿಲೀಫೇ ಇಲ್ಲ. ನಾನೇ ಹೇಳ್ತೀನಿ ಮುಖವಾಡ ಮೇಕಪ್ ಸರಿ ಇಲ್ಲ ಅಂತ. ಮೇಕಪ್ ಇವತ್ತು ಒಂದು ದಿವಸ ಹಾಕ್ಬೋದು, ಮಲ್ಕೊಂಡಾಗ ಮೇಕಪ್ ಹೊರಟತ್ತಲ್ಲ. ಹೆಣ್ಮಕ್ಳನ್ನ ಬೆಳಗ್ಗೆ ಎದ್ದ ತಕ್ಷಣ ನೋಡಿ ನಿಜವಾದ ಮುಖ ಕಾಣಿಸ್ತದೆ. ನಾನು ಹೆಂಡ್ತಿನ ಬೆಳಗ್ಗೆ ಎದ್ದ ತಕ್ಷಣ ನಾನು ನೋಡ್ತೀನಿ, ಏಕೆ ಅಂತಂದರೆ ಅವಳು ಮೇಕಪ್ ಇರಲ್ಲ. ಸೊ ಹಂಗಾಗಿ ಮುಖವಾಡ ಹಾಕೋಣ, ನಾನೇ ಹಾಕೊಂಡ್ರು ಕೂಡ ಹೊರತೇನಲ್ಲ ಸರ್. ನನ್ನ ಮುಖವಾಡವನ್ನು ಕಳಿಸಲಿ, ನಾನೇನು ಈ ಸಿಸ್ಟಮಿಂದ ಹೊರಗಡೆ ಇಲ್ಲ, ನಾನು ನಿಮ್ಮಲ್ಲಿ ಒಬ್ಬನು. ಆಮೇಲೆ ರಹೆಬಾತ್ No, coming to the show, it's an entertainment program. ನಾವು ಅದನ್ನು ಕಾಂಟ್ರವರ್ಸಿ ಮಾಡೋದು ಅವಶ್ಯಕತೆ ಇಲ್ಲ. ಫಿಲಮಲ್ಲೂ ಅಷ್ಟೇನೆ, ಬೇಡರ ಕಣ್ಣಪ್ಪದಲ್ಲಿ ಕಾಲಲ್ಲಿ ಶಿವಲಿಂಗನ ಹಿಂಗೆ ಒದ್ದು ಅವನು ಅಟ್ತಾನೆ. ಇವತ್ತಿನ ಅಟ್ಬಿಟ್ಟಿದ್ರೆ ಬೆಂಕಿ ಇಟ್ಬಿಟ್ಟಿರೋರು ಚಾನಲ್ಗೆ, ಅಥವಾ ಅವ್ನು ಫಿಲಮ್ ಡೈರೆಕ್ಟರ್ ಕರ್ಕೊಂಬಂದು ನಗ್ನ ಮಾಡಿಬಿಟ್ಟಿರೋರು. ಸರ್, ಅದು ಎಂಟರ್ಟೈನ್ಮೆಂಟು. ಎಂಟರ್ಟೈನ್ಮೆಂಟ್ನ ಎಂಟರ್ಟೈನ್ಮೆಂಟ್ ಥರ ನೋಡಿ, ಪಾಲಿಟಿಕ್ಸ್ನ ಪಾಲಿಟಿಕ್ಸ್ ಥರ ನೋಡಿ, ಜೀವನವನ್ನು ಜೀವನ ಥರ ನೋಡಿ. ಅಲ್ಲಿ ನಾನೇ ಅಲ್ಲ, ಬೇರೆ ಯಾರಾದರೂ ಕೂಡ ಒಂದು ಎಂಟರ್ಟೈನ್ಮೆಂಟು. ಟಿವಿಲಿ ಒಂದು ಪ್ರೋಗ್ರಾಮ್ ಬರುತ್ತೆ, ಅದನ್ನು sudeep ಹೋಸ್ಟ್ ಮಾಡ್ತಾರೆ. sudeep ಮೇಲೂ ಅಲಿಗೇಷನ್ನು, ಅಲ್ಲಿ ಆ ಕಡೆ ರಮ್ಮಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಈ ಕಡೆ ನೋಡಿ ಜನ ಕಟ್ತಾರೆ. ಸಿ ನೋಡಿ, ಅವ್ರ ಕೆಲಸ ರಮ್ಮಿ ನಿಲ್ಸಾಕಿ. ರಮ್ಮಿನ ಸೆಂಟ್ರಲ್ ಗೌರ್ಮೆಂಟ್ ನಿಲ್ಸಿದ್ರೆ ಯಾರು ಆಡ್ತಾರೆ? ಯಾವ sudeep ಹೇಳಿದ್ರು ನಡೆಸ್ತದ ಅಥವಾ jagadeesh ಹೇಳಿದ್ರು ನಡ್ತದ? ಎಂಥದ್ದು ಇಲ್ಲ. ಆಮೇಲೆ ನಾವು ಅದನ್ನು ಮಾಡಿ ಅಂತಲೂ ಹೇಳ್ತಾ ಇಲ್ಲ, ಮಾಡಿಬಿಡಿ ಅಂತಂದು ಹೇಳ್ತಾ ಇಲ್ಲ. ರಮ್ಮಿ ಆಡೋರು ಎಲ್ಲನೂ ಆಡ್ತಾರೆ. ಈಗ ಊರುಗಳ ಕಡೆ ಹೋದ್ರೆ ನೀವು ಇದ್ಕೋಬಿಡಿ, ರಾಯಚೂರು ಕೊಪ್ಪಳ ಹೋಗ್ಬಿಡಿ, ಅಲ್ಲಿ ದೊಡ್ಡ ದೊಡ್ಡ ಕ್ಲಬ್ಗಳವೆ, ಅನಧಿಕೃತ ಕ್ಲಬ್ಗಳು, ಕೋಟ್ಯಾಂತರ ರೂಪಾಯಿ ನಿಮ್ಗೆ ಅಲ್ಲೇ ಹೋದ್ರೆ ನಿಮ್ಗೆ ಲೋನು ಕೊಡ್ತಾರೆ. ರಮ್ಮಿ ಆಡೋಕ್ಕೆ ಸರ್ ಫಿಸಿಕಲ್ ಆಗಿ ಲೋನ್ ಕೊಡೋ ಅಂಥ ಜಾಗ ಇದ್ರೆ ರಾಯಚೂರು, ನಮ್ಮ ಕೊಪ್ಪಳ ಅಲ್ಲಿ ಹೋಗಿ ಸರ್. ಅಲ್ಲಿ ಸ್ಮಾಲ್ ಸ್ಮಾಲ್ ಬ್ಯಾಂಕ್ಸ್ ಇದೆ, ಕ್ಲಬ್ಬಲ್ಲಿ ಬ್ಯಾಂಕ್ ಇದೆ, ಅವರು ನಿಮಗೆ ಲೋನ್ ಕೊಡ್ತಾರೆ, ಅಲ್ಲೇ ಆಡಿಸ್ತಾರೆ, ಸೋಲಿಸ್ತಾರೆ. ಬೆಂಗಳೂರು ಮತ್ತು ಸುತ್ತಮುತ್ತ ತುಮಕೂರಿಂದ ದೊಡ್ಡ ದೊಡ್ಡ ಜನಗಳು ಇನೋವಾಗಳಲ್ಲಿ ಕಾಸುಗಳು ತುಂಬ್ಕೊಂಡು ಹೋಗ್ತಾರೆ ಆಟ ಆಡೋಕ್ಕೆ ಅಲ್ಲಿ.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನೀವು ಎಷ್ಟು ದಿನ ಸರ್ವೈವ್ ಆಗಬಹುದು ಅಂತ ಅನ್ಸುತ್ತೆ?
ಇಲ್ಲ, ನಾನು ಆದಷ್ಟು ಜಲ್ದಿ ಹೊರಗಡೆ ಬರೋಕ್ಕೆ ಇಷ್ಟಪಡ್ತೀನಿ. ನನಗೆ ಅಲ್ಲಿ ಜಾಸ್ತಿ ದಿನ ಇರೋಕ್ಕೆ ಆಗೋದಿಲ್ಲ, ಯಾಕಂದ್ರೆ ನನಗೆ ಹೊರಗಡೆ ನನ್ನದೇ ಆದಂಥ ಜವಾಬ್ದಾರಿ ಇದೆ. ನಾನು ಎಷ್ಟು ಜಲ್ದಿ ಹೊರಗಡೆ ಬಂದರೆ ಅಷ್ಟೇ ಒಳ್ಳೆಯದು ನನಗೆ. ನಾನು ಯಾವತ್ತು ಕಪ್ ತಗೊಬೇಕು, ಕಪ್ಪು ನಮ್ಮದು ಅಂತ ಹೇಳೋನಲ್ಲ, ಕಪ್ಪು ನಿಮ್ಮದೇ, ಜೊತೇಲಿ ಇರ್ತೀನಿ ಅಷ್ಟೇ.
ಅದೇ ನೀವು ಎಷ್ಟು ದಿನ ಇರ್ತೀರೋ ಅಷ್ಟು ಇಂಪ್ರೆಷನ್ನ, ನಿಮ್ಮ ಒಂದು ಒಳ್ಳೆ ಇಂಪ್ರೆಷನ್ನ ನೀವು ಜನರ ಮನಸ್ಸಲ್ಲಿ ಬೇರೋದಕ್ಕೆ ಸಾಧ್ಯ ಆಗುತ್ತೆ.
ಸರ್, ನಾನು ಭ್ರಷ್ಟಾಚಾರ ವಿರೋಧಿ ಮತ್ತು ಸಾಮೂಹಿಕವಾಗಿ ಜನರ ಮುಖದಲ್ಲಿ ನಗುವು ತರಬೇಕಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಸಾಮಾನ್ಯ ಜನರು ನಗಬೇಕು ಅಂತ. ಬಿಗ್ ಬಾಸ್ಗೆ ಹೋದ್ರೆ ಎಲ್ಲರೂ ನಗಿಸ್ತೀನಿ. ಅಕಸ್ಮಾತು ಅಲ್ಲಿ ಒಂದು ಡಿಸಿಪ್ಲಿನ್ ಇತ್ತು ಅಂದರೆ ಆ ಡಿಸಿಪ್ಲಿನ್ ನಾನು ಕೂಡ ಒಬ್ಬನೇ. ಯಾಕಂದರೆ ಹೊರಗಡೆ ಸಾಂವಿಧಾನಿಕವಾದಂಥ ವ್ಯವಸ್ಥೆ, ಬಿಗ್ ಬಾಸ್ ಒಂದು ಕಸ್ಟಮೈಸ್ ಪ್ರೋಗ್ರಾಮ್ ಆದ್ದರಿಂದ ಅಲ್ಲಿನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಬೇಕಾಗತ್ತೆ. I will be following it. ಯಾಕಂದ್ರೆ ನಾನು NCCಲಿದ್ದವನು. NCCಗೆ ಹೋದರೆ ಬೆಳಗ್ಗೆ 4 ಗಂಟೆಗೆ ಹೇಳ್ಬೇಕಾಗಿತ್ತು, 5 ಗಂಟೆಗೆ PT, 7 ಗಂಟೆಗೆ ನಾಷ್ಟ, 8 ಗಂಟೆಗೆ ಡ್ರಿಲ್ಲು, ಮತ್ತು 12 ಗಂಟೆಗೆ ಊಟ. ಸೊ ಸಿಸ್ಟಮ್ಯಾಟಿಕ್ಕಾಗಿ ನಾನು ಬೆಳೆದಿರುವಂಥ ನನಗೆ ನಿದರ್ಶನ ಇದೆ. ಆಮೇಲೆ I always love to be alone. ಅಲ್ಲಿ ಸ್ವಲ್ಪ ಇರ್ತಾರೆ, ಏನೇ that's a different matter.
Jagadeesh ಅವರಿಗೆ ಕುಕ್ ಮಾಡೋದಕ್ಕೆ ಬರುತ್ತಂತ ಇದನ್ನು sudeep ಅವರು ಹೋದ ತಕ್ಷಣ ಕೇಳುವಂಥ ಪ್ರಶ್ನೆ.
ಇಲ್ಲ, ಕುಕ್ ಮಾಡ್ತೀನಿ ನಾನು. ನಮ್ಮ ತಾಯಿ, ನಮ್ಮ ಮನೇಲಿ 3 ಜನ ಗಂಡ್ಮಕ್ಳು. ನಮ್ಮ ತಾಯಿ ಮನೇಲಿ ಹೆಣ್ಮಕ್ಳಿಂದ ನನಗೆ ಕುಕ್ಕಿಂಗ್ ಮಾಡೋದು ಹೇಳ್ಕೊಟ್ರು. ನಾನು ಮುದ್ದೆ, ಅನ್ನ, ಸಾಂಬಾರು ಎಲ್ಲ ಮಾಡ್ತೀನಿ, ಚಪಾತಿ, ಮುದ್ದೆ, ಟೀ, ಕಾಫಿ. ಈ ನಾನು 4ನೇ ಕ್ಲಾಸ್ಗೆ, 4th ಸ್ಟ್ಯಾಂಡರ್ಡ್ಗೆ ನಾನು ಎಲ್ಲ ಅಡುಗೆ ಮಾಡ್ತಾಯಿದ್ದೆ. ನಮ್ಮ ತಾಯಿಯವರು ಹೆಣ್ಮಕ್ಳಿಲ್ಲ ಅಂದಿದ್ದರಿಂದ ನನ್ನನ್ನು ಹೆಣ್ಮಕ್ಳ ಥರ ಅಡುಗೆ ಮಾಡಿಸೋದನ್ನು ಅಭ್ಯಾಸ ಮಾಡಿಸಿದ್ರು. ಆಮೇಲೆ ಅವ್ರ ಅಡುಗೆ ಮಾಡಿಸೋದ್ರಿಂದ ನಾನು ಎಷ್ಟೋ ಹೋರಾಟಗಳಲ್ಲಿ ಒಂಟಿಯಾಗಿದ್ದಾಗ ಅಡುಗೆ ಮಾಡಿ ತಿಂದು ಸರ್ವೈ ಆಗಿದ್ದೀನಿ. ಪಾಸಿಬಲಿ ನಮ್ಮ ತಾಯಿಗೇನೋ ಗೊತ್ತಿತ್ತೇನೋ ಗೊತ್ತಿಲ್ಲ. ಸೊ ಹಂಗಾಗಿ I am a very good cook, I can say, and tasteful cook ಅಂತ ಹೇಳ್ತೀನಿ.
ಆಮೇಲೆ ಬಿಗ್ ಬಾಸ್ ವೇದಿಕೆಯಲ್ಲಿ ನಿಮ್ಗೆ ಈಗ ಎದುರು ಆಗ್ತಾರಲ್ಲ ಒಂದು 10-15 ಜನ ಸ್ಪರ್ಧಿಗಳು, ಎಲ್ಲ ಬಣ್ಣದ ಬದುಕಿನಿಂದ ಬಂದವರು, ಬಣ್ಣ ಹಾಕೋರು.
ಓಕೆ. ಹ್ಞೂ ಹಾಂ ಸರ್.
ಆ ಬಣ್ಣದ ಮಧ್ಯೆ ನೀವು ಕಳೆದು ಹೋಗ್ತಿರೋ ಅಥವಾ ಹೊರಗೆ ಇನ್ನೂರ ದೊಡ್ಡದಾಗಿ ರಾಜರಾಜಿಸ್ಕೊಂಡು ಬರ್ತೀರಾ ಹೇಗೆ?
ಇಲ್ಲ ಸರ್, ನಾವು ನೋಡಿ ಯಾರ ಜೊತೆನೂ ಕಾಂಪೀಟ್ ಮಾಡಲ್ಲ. I don't compete with anybody. ಆಮೇಲೆ ನಾನು ನೀರಾಗ ಬಯಸ್ತೀನಿ. ನಾನು ನೀರಾಗ್ಬಿಟ್ರೆ ಎಲ್ಲರ ಜೊತೆ ಬೆಳೆದ್ಕೊಂಡ್ಬಿಡ್ತೀನಿ. ಆಮೇಲೆ ನನಗೆ ಅವ್ರು ಯಾರು ಕಾಂಪಿಟೇಟರೇ ಅಲ್ಲ, they are not my competitor. ನನ್ನ ಕಾಂಪಿಟೇಟ್ರು ಸಮಾಜ. ಸಮಾಜದಲ್ಲಿ ಏನು ಹೇಳ್ತೀನಲ್ಲ, IPSಗಳು, ಭ್ರಷ್ಟರುಗಳು, ರಾಜಕಾರಣಿಗಳನ್ನ ಎದುರಾಕೊಂಡಿರೋ ವ್ಯಕ್ತಿ ನಾನು. ಅವ್ರನ್ನ ಪ್ರಶ್ನೆ ಮಾಡೋ ವ್ಯಕ್ತಿ. ಅಲ್ಲಿ ಪಾಪ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಲಿರುವಂಥವ್ರನ್ನ ನಾನು ಹೆಂಗೆ ನಾನು ಕಾಂಪಿಟೇಟರ್ ಅನ್ಕೊಂಡ್ಲಿ? ಹಂಗನ್ಬಿಟ್ಟು ನಾನು ಅವ್ರಿಗಿಂತ ದೊಡ್ಡೋನು ಅಂತ ಹೇಳ್ತಾ ಇಲ್ಲ, ನಾನು ಅವರಲ್ಲಿ ಒಬ್ಬನಾಗ್ತೀನಿ. ಆ್ಯಂಡ್ I wanted to, ಅದು ಹೇಳ್ತಲ್ಲ, ಏಳು ಸ್ವರವು ಸೇರಿ ಸಂಗೀತವಾಯಿತು, ಏಳು ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು. ಹಂಗೆ ಸೊ 7 ಜನ ಸೇರಿದ್ರೆ ಒಂದು ಬಿಳಿ ಬಣ್ಣ ಆಗುತ್ತೆ, 7 ಕಲರ್ ಸೇರಿದ್ರೆ ಒಂದು ರೈನ್ಬೋ ಆಗುತ್ತೆ, 7 ಸ್ವರ ಸೇರಿದ್ರೆ ಒಂದು ಹಾಡಾಗುತ್ತೆ. ಸೊ ಹಂಗಾಗಿ I think ಒಂಟಿತನದಲ್ಲಿ ಮಜಾ ಇಲ್ಲ, ಜೊತೆಲಿ ಸೇರಿದಾಗ ಒಂದು ಒಂದು ನಿರ್ದಿಷ್ಟವಾದಂಥ ರುಚಿ ಆಗುತ್ತೆ. ಸೊ ಒಂದು ಬಿಗ್ ಬಾಸ್ ಐತೆ, ಇಷ್ಟು ದಿನದ ಬಿಗ್ ಬಾಸೇ ಬೇರೆ ಸರ್, ನಾನು ಹೋಗ್ತಾರೆ ಬಿಗ್ ಬಾಸೇ ಬೇರೆ. That will be a jackpot Bigg Boss, ನೋಡ್ಕೊಳ್ಳಿ.